ಅಜ್ಞಾತ ಸ್ಥಳದಲ್ಲಿ Sampath Raj ರನ್ನ ವಿಚಾರಣೆ ಮಾಡಲಾಗ್ತಾ ಇದೆ. ಇಡೀ ರಾತ್ರಿ ಮಾಜಿ ಮೇಯರ್ಗೆ ಫುಲ್ ಡ್ರಿಲ್ ಅನ್ನ ಮಾಡಲಾಗಿದೆ. ಯಾಕೆಂದ್ರೆ ಈ ಎಸ್ಕೇಪ್ ರಾಜ್ ಬರೋಬ್ಬರಿ 1.5 ತಿಂಗಳಿಂದ ಕೂಡ ನಾಪತ್ತೆ ಆಗಿದ್ದಂಥದ್ದು, ಎಲ್ಲಿ ಹುಡುಕಿದ್ರು ಕೂಡ ಸಿಗ್ತಾ ಇರ್ಲಿಲ್ಲ. ಸೊ ಹೀಗಾಗಿ ಸತತವಾಗಿ 1.5 ತಿಂಗಳಿಂದ ಇವರನ್ನ ವಿಚಾರಣೆ ಮಾಡುವಂತ ನಿಟ್ಟಿನಲ್ಲಿ CCB ಸಾಕಷ್ಟು ಹರಸಾಹಸ ಪಡ್ತಾ ಇತ್ತು, ಆದ್ರೆ ಸಿಕ್ಕಿರ್ಲಿಲ್ಲ. ನಿನ್ನೆ ಸಿಕ್ತಿದ್ದ ಹಾಗೆ ಸರಿಯಾಗಿ ಡ್ರಿಲ್ ಮಾಡಿದ್ದಾರೆ. ಇಂದು ಮಧ್ಯಾಹ್ನ ಜಡ್ಜ್ ಎದುರು ಹಾಜರುಪಡಿಸುವಂತ ಸಾಧ್ಯತೆ ಇದೆ. ಯಾಕೆಂದ್ರೆ 24 ಅವರ್ಸ್ ಒಳಗಡೆ ಅವರನ್ನ ಹಾಜರುಪಡಿಸಬೇಕಾಗುತ್ತೆ. ಬಂಧಿಸಿದಂತ ಸಂದರ್ಭದಲ್ಲಿ CCB ACP ಆಗಿರುವಂತ ವೇಣುಗೋಪಾಲ್ ನೇತೃತ್ವದಲ್ಲಿ ಇವರನ್ನ ಹಾಜರುಪಡಿಸುವಂತ ಸಾಧ್ಯತೆ ಇದೆ. ಕೋರ್ಟ್ ಮುಂದೆ, ನ್ಯಾಯಾಧೀಶರ ಮುಂದೆ ಹಾಜರುಪಡಿಸುವಂತ ಸಾಧ್ಯತೆ ಇರುವಂತದ್ದು. ಕಸ್ಟಡಿಗೆ ಪಡೆದು ವಿಚಾರಣೆಯನ್ನ ನಡೆಸಲಿಕ್ಕೆ CCB ಸಿದ್ಧತೆಯನ್ನ ಮಾಡಿಕೊಳ್ತಾ ಇದೆ. ಈಗಾಗಲೇ 50 ಪುಟಗಳ ಮಧ್ಯಂತರ ದೋಷಾರೋಪ ಪಟ್ಟಿಯನ್ನ ಕೂಡ ಸಲ್ಲಿಸಲಾಗ್ತಾ ಇರುವಂತದ್ದು ಕೋರ್ಟ್ಗೆ ಸಲ್ಲಿಕೆ ಆಗಿದೆ. ಈಗ ಆಲ್ರೆಡಿ CCB ಸಲ್ಲಿಸಿದೆ ಚಾರ್ಜ್ ಶೀಟ್ ನಲ್ಲಿ. ಆ ಒಂದು ಚಾರ್ಜ್ ಶೀಟ್ ನಲ್ಲಿ ಇರುವಂತದ್ದು ಪ್ರಕರಣದ 51ನೇ ಆರೋಪಿ ಆಗಿದ್ದಾರೆ Sampath Raj. ಮಾಜಿ ಮೇಯರ್ ಆಗಿರುವಂತಹ Sampath Raj ಪ್ರಕರಣದ 51ನೇ ಆರೋಪಿ. ಇನ್ನ ಈ Sampath Raj ಸಿಕ್ಕಿ ಬಿದ್ದಿದ್ದಾದ್ರೂ ಹೇಗೆ ಅಂತ ನೋಡೋದಾದ್ರೆ ನಾವು ತೋರಿಸ್ತೀವಿ ಅದನ್ನ ಯಾವ ರೀತಿಯಾಗಿ ಅಂದ್ರೆ ಈ Sampath Rajನನ್ನ ಬಂಧಿಸಲಾಯ್ತು ಅಂತ. ಏಕೆಂದ್ರೆ ಸುಮಾರು 1.5 ತಿಂಗಳಿಂದ ಹರಸಾಹಸ ಪಟ್ಟು ನಿನ್ನೆ ಸಿಕ್ಕಿ ಬಿದ್ದಿದ್ದಾದ್ರೂ ಹೇಗೆ ಅಂತ ನೋಡೋದಾದ್ರೆ Sampath Raj ಬಗ್ಗೆ ಬಾಯ್ ಬಿಟ್ಟಿದ್ದು ಕಾಂಟ್ರಾಕ್ಟರ್, ತನ್ನ ಕಾರಿನಲ್ಲೇ ಕರೆದೊಯ್ದಿದ್ದಂತ ಕಾಂಟ್ರಾಕ್ಟರ್ ನಾಗರಹೊಳೆಯಲ್ಲಿ ಆಶ್ರಯವನ್ನ ಕೊಟ್ಟಿದ್ದ ಬಗ್ಗೆ ಮಾಹಿತಿಯನ್ನ ನೀಡ್ತಾನೆ ಆ ಕಾಂಟ್ರಾಕ್ಟರ್. ನಿನ್ನೆ ಅಷ್ಟೇ ಅದನ್ನ ಬ್ರೇಕ್ ಮಾಡಿತ್ತು News18 Kannada. ಯಾಕೆಂದ್ರೆ CCB ಪೊಲೀಸರು ಆತನನ್ನ ಬಂಧಿಸಿದ ನಂತರ ಸಾಕಷ್ಟು ವಿಚಾರಣೆಯನ್ನ ಮಾಡಿದ್ರು. ಪೊಲೀಸರು ಬರ್ತಿದ್ದ ಮಾಹಿತಿ ತಿಳಿದು ನಂತರ ಎಸ್ಕೇಪ್ ಆಗ್ತಾ ಇದ್ರು ಈ Sampath Raj. ರಿಯಾಜುದ್ದೀನ್ ಶಿಷ್ಯಂದಿರ ಮೇಲೆ ಕಣ್ಣಿಟ್ಟಿದ್ರು CCB ಪೊಲೀಸರು. ರಿಯಾಜುದ್ದೀನ್ ಅರೆಸ್ಟ್ ಬಳಿಕ CCB ಆತನನ್ನ ವಿಚಾರಣೆ ಮಾಡಲಾಯಿತು. ನಂತರ ಈ Sampath Raj, ಮಾಜಿ ಮೇಯರ್ ಎಸ್ಕೇಪ್ ರಾಜ್, ಈ ಬೆಂಕಿ ರಾಜ್ ಎಲ್ಲಿ ಹೋಗಿದ್ರು, ಏನು ಎತ್ತ, ಎಲ್ಲಿದ್ದಾರೆ, ಅದ್ರ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ಕಲೆ ಹಾಕ್ತಾರೆ CCB ಪೊಲೀಸರು. ರಿಯಾಜುದ್ದೀನ್ ಶಿಷ್ಯರಿಗೆ Sampath Raj ಒಡನಾಟ ಇರುವಂತದ್ದು ಗೊತ್ತಾಗುತ್ತೆ. ಈ ಆಧಾರದಲ್ಲಿ Sampath Rajನನ್ನ ಪತ್ತೆ ಮಾಡ್ತಾರೆ CCB ಪೊಲೀಸರು. ಕೊನೆಗೂ Sampath Raj ಬಲೆಗೆ ಕೆಡವಿದೆ CCB. ಈ ಒಂದು ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಪ್ರಮುಖ ರೂವಾರಿ ಅಂತ ಕೂಡ ಹೇಳಲಾಗ್ತಾ ಇದೆ. ಏಕೆಂದ್ರೆ ಈ ಒಂದು ಪ್ರಕರಣದಲ್ಲಿ ಈ ಗಲಭೆ ಪ್ರಕರಣ ನಡೆಯಲಿಕ್ಕೆ ಏನೇನೆಲ್ಲ ಕಾರಣಗಳು ಅಂತ ಹುಡುಕುವಂತ ಸಂದರ್ಭದಲ್ಲಿ Sampath Raj ಹೆಸರೇ ಪ್ರಮುಖವಾಗಿ ಕೇಳಿ ಬರುವಂತದ್ದು.